ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ 5 ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ ಬೇಗನೆ. ಮಂಗಳವಾರ ಆದ್ದರಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು, ಮಗು ಮಲಗಿದಾಗಲೇ ಎಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ ಫ್ರೆಂಡ್ಸ್. ಪೂಜೆ ಎಲ್ಲ ಮಾಡಬೇಕಾಗಿರುತ್ತಲ್ಲ ಮಂಗಳವಾರ, ಅದಕ್ಕೋಸ್ಕರ. ಹಾಗೆ ಇವತ್ತು ದೋಸೆಗೆ ನೆನೆ ಹಾಕ್ಕೊಳೋಣ ಅಂತ ಹೇಳಿ, ತುಂಬ ಒಂದು 8 ತಿಂಗಳಾಗಿತ್ತು ಸುಮಾರು ನಮ್ಮ ಮನೇಲಿ ಮಾಡೋದಿಲ್ಲ ದೋಸೆ ಜಾಸ್ತಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಇಷ್ಟಪಡೋದಿಲ್ಲ. ನಾನೊಬ್ಳಿಗೆ ಮಾಡ್ಕೊ ತಿನ್ನೋದೇನೋ ಅಂತ ತಿನ್ನಬೇಕು ಅನಿಸ್ದಾಗ ಹೋಟೆಲಲ್ಲಿ ತರಿಸ್ಕೊ ತಿಂತೀನಿ. ಆದರೆ ಇವಾಗ ಹೋಟೆಲ್ ಊಟ ಕಮ್ಮಿ ಅಲ್ವಾ, ಅದಕ್ಕೋಸ್ಕರ ಮನೆಯಲ್ಲೇ ಮಾಡ್ಕೋತಾ ಇದ್ದೀನಿ. ಹೋಟೆಲ್ ಊಟಗಿಂತ ಇವಾಗ ಈ ಟೈಮ್ನಲ್ಲಿ ಏನೇ ಆದ್ರೂ ಏನೇ ತಿನ್ನಬೇಕು ಅನ್ಸಿದ್ರು ಮನೇಲಿ ಮಾಡ್ಕೊ ತಿನ್ನೋದು ಆರೋಗ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಆದಷ್ಟು ಮನೆಯಲ್ಲೇ ನಮಗೇನು ಹೊರಗಡೆ ತಿನ್ನಬೇಕು ಅನಿಸುತ್ತೆ ಫುಡ್ಡು, ಈ ಸ್ನ್ಯಾಕ್ಸ್ನಾಗಲಿ ಆದಷ್ಟು ಮನೆಯಲ್ಲೇ ಮಾಡ್ಕೊ ತಿಂದರೆ ಹೆಲ್ತಿ ಅಂತ ಅನ್ಕೋತೀನಿ. ನಾನು ಮದುವೆಗೆ ಮುಂಚೆ ಜಂಕ್ ಫುಡ್ಸ್ನ ತುಂಬಾ ಇಷ್ಟಪಡ್ತಿದ್ದೆ, ತುಂಬಾ ತಿಂತಿದ್ದೆ ಹೊರಗಡೆ. ಆದರೆ ಮದುವೆ ಆದಮೇಲೆ ಈ ಮಕ್ಕಳು 2 ವರ್ಷ ನನಗೂ ಮಕ್ಕಳಿರಲಿಲ್ಲ ಫ್ರೆಂಡ್ಸ್. ಆವಾಗ ಮಕ್ಕಳು ಯಾಕೆ ಆಗ್ತಿಲ್ಲ ಅಂತಂದಾಗ ಈ PCOD thyroid junks ಫುಡ್ಡಿಂದ ಹೆವಿ ದಪ್ಪ ಆಗಿರಲಿಲ್ಲ. ಸೊ ಅವಾಗಿಂದ ಅವಾಯ್ಡ್ ಮಾಡ್ಕೊಬಂದು ಒಂದು 2 ವರ್ಷ ಕಂಟಿನ್ಯೂಸ್ ಆಗಿ ಅವಾಯ್ಡ್ ಮಾಡಿ ಅದೇ ರೂಢಿ ಆಯಿತು ಜಂಕ್ಸ್ ಫುಡ್ ತಿನ್ನೋದನ್ನು. ನಾನು ಈಗಲೂ ಗೋಬಿ ಮಂಚೂರಿ ಆಗಲಿ, ಈ ಮಸಾಲೆ ಪುರಿ, ಪಾನಿಪುರಿ ಇದೆಲ್ಲ ಇಷ್ಟಪಡಲ್ಲ. ಗೋಲ್ಗಪ್ಪನೂ ಅಷ್ಟೇ, ವರ್ಷಕ್ಕೊಂದು 3 ಸತಿ ತಿಂತೀನೇನೋ ಅಷ್ಟೇ ವರ್ಷದಲ್ಲಿ. ಆ ಥರ ಅವಾಯ್ಡ್ ಮಾಡ್ಕೊಬಂದಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇವತ್ತು ಬಟ್ಟೆ ಎಲ್ಲ ಮಡಚಿಟ್ಬೇಕಾಗಿತ್ತು. ನಿನ್ನೆ ಬಟ್ಟೆ ಹಾಗೆ ಬಿಟ್ಟಿದ್ದೆ. ಬಟ್ಟೆ ಎಲ್ಲ ಮಡಚಿದಾದ್ಮೇಲೆ ಸ್ವಲ್ಪ ಫೇಸ್ ಸ್ಕ್ರಬ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಬ್ರೂ ಕಾಫಿ ಪುಡಿಯಲ್ಲಿ ಅರ್ಧ ಸ್ಪೂನಷ್ಟು ಬ್ರೂ ಕಾಫಿ ಪುಡಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫೇಸ್ ಸ್ಕ್ರಬ್ಬಿಗೆ ಫ್ರೆಂಡ್ಸ್, ಹಾಗೆ ಗ್ಲೋ ಕೂಡ ಆಗುತ್ತೆ. ಒಂದು ಅರ್ಧ ಸ್ಪೂನ್ ಸಣ್ಣ ಸಕ್ಕರೆನ ತೊಗೊಳ್ಳಿ ಸ್ಕ್ರಬ್ಗೋಸ್ಕರ. ಇದನ್ನೇನಲ್ಲಿ ದಪ್ಪ ಸಕ್ಕರೆಗಿನ್ನ ಸಣ್ಣ ಸಕ್ಕರೆ ಒಳ್ಳೆಯದು. ಹಾಗೆ ಮೊಸರು ಒಂದು ಅರ್ಧ ಸ್ಪೂನ್ ಮೊಸರು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಹಚ್ಚಿ ಸ್ಕ್ರಬ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಫೇಸ್ನ ಕ್ಲೀನ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರ ಫೇಸ್ ವಾಶ್ ಆಗಲಿ ಅದೆಲ್ಲ ಯೂಸ್ ಮಾಡಲ್ಲ ಫ್ರೆಂಡ್ಸ್. ಮುಖ ಮಾಮೂಲಿ ವಾಟರಲ್ಲಿ ಮುಖ ತೊಳ್ಕೊತೀನಿ. ಈಗ ಬಿಸಿನೀರಲ್ಲಿ ಮುಖ ತೊಳ್ಕೊಂಡಿದ್ದೀನಿ ಅಷ್ಟೇ. ನಾನು ಅದು ಯಾವುದೇ ಥರ ಫೇಸ್ ವಾಶ್ನೆಲ್ಲ ಯೂಸ್ ಮಾಡೋಕ್ಕೋಗಲ್ಲ, ನನ್ನ ಫೇಸಿಗೆ ಅದು ಸೆಟ್ಟು ಆಗೋದಿಲ್ಲ. ಆದ್ದರಿಂದ ನಾನು ನಾರ್ಮಲ್ ಬಿಸಿನೀರಲ್ಲಿ ಮುಖ ತೊಳ್ಕೊಂಡು ಹಚ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ಮುಖನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಆದಮೇಲೆ ಈ ಥರ ಏನೇ ಒಂದು ಇದನ್ನೇ ಅಂತಲ್ಲ, ಯಾವುದೇ ಫೇಸ್ ಸ್ಕ್ರಬ್ ಆಗಲಿ ಫೇಸ್ ಮಾಸ್ಕ್ ಆಗಲಿ ಹಾಕಬೇಕಾದ್ರೆ ಮುಂಚೆನೇ ಮುಖನ ನೀಟಾಗಿ ತೊಳ್ಕೊಂಡು ಹಾಕ್ಕೊಳ್ಳಿ. ನಾನು ಈ ಕತ್ತಿನ ಸುತ್ತ ಎಲ್ಲ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಡಾರ್ಕ್ ಆಗಿಬಿಟ್ಟಿರುತ್ತಲ್ವ, ಅದು ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಕುತ್ತಿಗೆ ಸುತ್ತನೂ ಹಚ್ತಾ ಇದ್ದೀನಿ. ಮಂಗಳವಾರ ಆದ್ದರಿಂದ ನಾನು ತಾಳಿ ಸರ ಎಲ್ಲ ತೆಗಿಯೋದಿಲ್ಲ.
ಮತ್ತು ಫ್ರೆಂಡ್ಸ್, ಇದು ಏನಕ್ಕೆ ಈ ಥರ ಸ್ಕ್ರಬ್ ಮಾಡ್ಕೊಂಡು ಕಾಫಿ ಪುಡಿ ಹಾಕ್ಕೊಂಡು ಸ್ಕ್ರಬ್ ಮಾಡಿಕೊಂಡ್ರೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ನಾನು ಇದನ್ನು ಸುಮಾರು ಒಂದು 2 ವರ್ಷದಿಂದ ಮಾಡ್ಕೊಬಂದಿದ್ದೀನಿ. ಮಂತ್ಲಿ ಒನ್ ಟೈಮ್ ಇಲ್ಲ ಟೂ ಟೈಮ್ ಮಾಡ್ಕೋತೀನಿ ಅಷ್ಟೇ. ನನಗೆ ಅಷ್ಟು ಟೈಮ್ ಸಿಗೋದು ಇಲ್ಲ. ಟೈಮ್ ಸಿಕ್ಕಾಗ ಅಷ್ಟೇ ಈ ಥರ ಯೂಸ್ ಮಾಡ್ಕೋತೀನಿ. ಹಾಗೆ ಐಬ್ರೋ ಕೂಡ ನಾನೇ ಮಾಡ್ಕೋತೀನಿ ಫ್ರೆಂಡ್ಸ್. ನಾನು ಯಾವುದೇ ಪಾರ್ಲರ್ಗೆ ಹೋಗಲ್ಲ. ನಾನು ಪಾರ್ಲರ್ಗೆ ಹೋಗೋದು ಬಿಟ್ಟು, ಐಬ್ರೋಗೋಸ್ಕರ ಪಾರ್ಲರ್ಗೆ ಹೋಗೋದು ಬಿಟ್ಟು ಸುಮಾರು ಒಂದು 3 ವರ್ಷ 4 ವರ್ಷ ಆಗಿರ್ಬೋದು. ನಾ ಐಬ್ರೋ ಕೂಡ ನಾನೇ ಮಾಡ್ಕೋತೀನಿ. ಯಾವಾಗಲಾದರೂ ಮಾಡ್ಕೊಂಡಾಗ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಸದ್ಯಕ್ಕಂತೂ ಮಾಡಲ್ಲ. ಯುಗಾದಿ ಹಬ್ಬ ಬರ್ತಿದೆಯಲ್ಲ, ಆ ಟೈಮ್ನಲ್ಲಿ ಏನಾದರೂ ಐಬ್ರೋ ಮಾಡಿಕೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಈ ಥರ ಫೇಸ್ ಸ್ಕ್ರಬ್ಬು ತಿಂಗಳಿಗೆ ಒಂದು ಸರಿ ಎರಡು ಸರಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ ಮತ್ತು ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಗುತ್ತೆ. ನಾನು ಇದೇ ರೀತಿ ಇದು ಮಾಡ್ಕೋತೀನಿ, ಕ್ಲೀನ್ ಮಾಡ್ಕೋತೀನಿ ಫೇಸ್ನ ಆದಷ್ಟು. ನಾವು ಮಕ್ಕಳಾದ ಮೇಲೆ ಸ್ವಲ್ಪ ಬ್ಯೂಟಿ ಬಗ್ಗೆ ನಾವು ಸ್ವಲ್ಪ ಕೇರ್ ಮಾಡಬೇಕು ಫ್ರೆಂಡ್ಸ್. ಯಾಕಂದರೆ ಮಕ್ಕಳಾದ್ಮೇಲೆ ಸ್ವಲ್ಪ ನಾನಂತೂ ವಯಸ್ಸಾದವ್ರ ಥರ ಕಾಣಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಆದರೂ ಆವಾಗ ಒಂದು ಸತಿ ಗ್ಯಾಪ್ ಸಿಕ್ಕಿದಾಗೆಲ್ಲ ಈ ಥರ ಬ್ಯೂಟಿ ಬಗ್ಗೆ ಕೇರ್ ಮಾಡ್ಕೋತೀನಿ. ಫೇಸ್ ಸ್ಕ್ರಬ್ ಆಗಿರ್ಬೋದು, ಮತ್ತು ಫೇಸ್ ಮಾಸ್ಕ್ ಆಗಿರ್ಬೋದು, ಕಡಲೆ ಹಿಟ್ಟಿಂದ ಫೇಸ್ ವಾಶ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಕೇರ್ ಮಾಡ್ಕೋತಾ ಇರ್ತೀನಿ ಫ್ರೆಂಡ್ಸ್. ನೀವು ಕೂಡ ಹೀಗೆ ಕೇರ್ ಮಾಡಿ. ಇನ್ನೊಂದು ಸ್ವಲ್ಪ ದಿವಸ ಚೆನ್ನಾಗಿ ಕಾಣಿಸೋಣ ನಾವು, ವಯಸ್ಸಾದರೂ ವಯಸ್ಸಾಗ್ದಿರೋರ ಥರ ಚೆನ್ನಾಗಿ ಕಾಣಿಸೋಣ. ಇರಲಿ ಫ್ರೆಂಡ್ಸ್. ಮತ್ತು ಒಂದು 5 ನಿಮಿಷ ಈ ಥರ ಫೇಸ್ ಚೆನ್ನಾಗಿ ಮಸಾಜ್ ಕೊಡಿ. ಚೆನ್ನಾಗಿ ಕುತ್ತಿಗೆ ಸುತ್ತ ಎಲ್ಲ ಚೆನ್ನಾಗಿ ಮಸಾಜ್ ಕೊಟ್ಟರೆ, ನೀಟಾಗೆ ಅಪ್ಲೈ ಮಾಡಿಕೊಂಡು ಮಸಾಜ್ ಕೊಟ್ಟಾಗ ಅದು ನೀಟಾಗಿ ಮುಖಕ್ಕೆಲ್ಲ ಹಿಡಿಯುತ್ತೆ. ಇದಾದಮೇಲೆ ಸ್ನಾನ ಆಯಿತು ಫ್ರೆಂಡ್ಸ್. ಸ್ನಾನ ಆಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಫ್ರೆಂಡ್ಸ್. ಆಮೇಲೆ ಎದ್ದು ಯಾಕೋ ತಲೆನೋವ್ತಾ ಇತ್ತು ಅಂತ ಹೇಳಿ ಆಗಲೇ ಫೇಸಿಗೆ ಅರ್ಧ ಕಾಫಿ ಪುಡಿ ಹಾಕ್ಕೊಂಡಿದ್ನಲ್ಲ, ಈಗ ನೋಡಿ ನಾನು ಹೊಟ್ಟೆಗೆ ಹೋಗ್ತಾ ಇದ್ದೆ. 1 ರೂಪಾಯಿ ಆಗಲಿ 2 ರೂಪಾಯಿ ಆಗಲಿ ಯಾವುದನ್ನು ವೇಸ್ಟ್ ಮಾಡಬಾರ್ದಲ್ವ ಫ್ರೆಂಡ್ಸ್. ಅದಕ್ಕೋಸ್ಕರ ನಮ್ಮ ಪಾಪು, ಹಾಗೆ ನಮ್ಮ ಪಾಪು ವೆಯ್ಟ್ ಬಂದು 5.75 ಕೆಜಿ ಇದೆ ಫ್ರೆಂಡ್ಸ್, ಪ್ರೆಸೆಂಟ್ ವೆಯ್ಟು.
ಬಟ್ಟಿಟ್ಟಿಲ್ಲ, ಇಯರಿಂಗ್ಸ್ ಹಾಕಿಲ್ಲ ಅಂತ ಎಲ್ಲ ಆಮೇಲೆ ಅಂದ್ಕೋಬೇಡಿ. ಸ್ನಾನ ಮಾಡಿ ಹಂಗೆ ಮಲ್ಕೊಂಡೆ. ಮಕ್ಕಳು ಮಲಗಿದ್ರು, ನಮ್ಮ ಮನೆಯವರು ಎಲ್ಲ ಹೊರಗಡೆ ಹೋಗಿದ್ರು. ಸೊ ಅದಕ್ಕೆ ನಾನು ರೆಸ್ಟ್ ಮಾಡಿಬಿಡೋಣ ಈ ಟೈಮ್ನಲ್ಲಿ ಅಂದ್ಬಿಟ್ಟು ಒಂದು ಅರ್ಧ ಗಂಟೆ ಮಲ್ಕೊಂಡಿದ್ದೆ ಫ್ರೆಂಡ್ಸ್. ಇದಾದಮೇಲೆ ಎದ್ದು ಯಾಕೋ ತಲೆ ನೋವ್ತಾ ಇತ್ತು. ಅದಕ್ಕೆ ಫಸ್ಟ್ ಕಾಫಿ ಕುಡಿದ್ಬಿಡೋಣ. ಕಾಫಿ ಕುಡ್ದು ಈಗ ಒಂದು ಮಧ್ಯಾಹ್ನ ಟೈಮ್ನೇ. ನಾನು ಕಾಫಿ ಕುಡಿಯೋದಕ್ಕೆಲ್ಲ ಟೈಮಿಂಗ್ಸೇ ಇಲ್ಲ ಫ್ರೆಂಡ್ಸ್ ನನಗೆ. ಯಾವಾಗ ಕುಡಿಬೇಕು ಅನ್ಸುತ್ತೆ ಆವಾಗ ಕುಡಿದ್ಬಿಡ್ತೀನಿ. ಒಟ್ನಲ್ಲಿ ದಿನಕ್ಕೆ 2 ಟೈಮ್ ಆಗಬೇಕಷ್ಟೇ. ಕಾಫಿ ಜೊತೆ ಏನಾದರೂ ಇರಲೇಬೇಕು, ಬಿಸ್ಕೆಟ್ ಆಗಲಿ ರಸ್ಕ್ ಆಗಲಿ. ನಮ್ಮ ದಿಂಪನ ನಿದ್ದೆ ಆಗಿ ಎದ್ದು ಆಟ ಆಡ್ತಾ ಇದ್ದಾರೆ. ಇನ್ನು ಈ ಮಂತ್ ಕಳೆದ್ರೆ ನಮ್ಮ ಬೇಬಿಗೆ 3 ತಿಂಗಳು ತುಂಬುತ್ತೆ ಫ್ರೆಂಡ್ಸ್. ಮಮ್ಮಿ ನೋಡಿ, ಬೇಬಿ ಫಿಂಗರ್ ಮಮ್ಮಿ ಫಿಂಗರ್ ಅಂತ ಕರೆದು ಕರೆದು ತೋರಿಸ್ತಾ ಇದೆ ನೋಡಿ.
ಹೀಗೆ ಫ್ರೆಂಡ್ಸ್, ಇವತ್ತಿನ ದಿನ ಈ ಥರ ಕಳೀತು. ಮತ್ತು ಸಂಜೆ ಪೂಜೆ ಎಲ್ಲ ಮುಗಿಸಿ ನೈಟು ಅನ್ನನೂ ರಸಮ್ ಮಾಡಿಟ್ಟೆ. ಅದು ವಿಡಿಯೋ ಕ್ಲಿಪ್ ತೊಗೊಳಕ್ಕಾಗಲಿಲ್ಲ. ಅಕ್ಕಿ ನೆನೆಸಿಟ್ಟಿದ್ನಲ್ಲ, ಅದನ್ನು ರುಬ್ಬಿಟ್ಟು ಎತ್ತು ಮಡಗಿದ್ದೀನಿ. ನೋಡಬೇಕು ಬೆಳಗ್ಗೆ ಅದಕ್ಕೆ ದೋಸೆಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಬೆಳಗ್ಗೆ ಯೋಚನೆ ಮಾಡಿ ಮಾಡಬೇಕು. ಹಾಗೆ ಕೆಲವೊಂದು ಸತಿ ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಇತ್ತ ಮಕ್ಕಳು ಅಳ್ತಾ ಇರುತ್ತೆ, ಒಂದೊಂದು ಸತಿ ಮಗು ಮಲಗಿಸಿ ಬಂದಿರ್ತೀನಿ, ಏನಾದರೂ ಸೌಂಡ್ ಮಾಡಿದ್ರೆ ಎದ್ಬಿಡುತ್ತೆ. ಆವಾಗ ವಿಡಿಯೋ ಎಲ್ಲ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಏನಾದರೂ ವಿಡಿಯೋದಲ್ಲಿ ಬೇಜಾರಾಗಿದೆ, ಸಾರಿ ಫ್ರೆಂಡ್ಸ್. ನನ್ನ ಹತ್ರ ಟ್ರೈಪ್ಯಾಡ್ ಇಲ್ಲ. ಟ್ರೈಪ್ಯಾಡ್ ತೊಗೊಂಡಾಗ ಆದಷ್ಟು ಟ್ರೈ ಮಾಡ್ತೀನಿ ನೀಟಾಗಿ ವಿಡಿಯೋನ ಕವರ್ ಮಾಡ್ಕೊಳ್ಳೋದಕ್ಕೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್.